ಸಖತ್ ಕುದೀತಾ ಇರುವಂತಹ ಕೊಪ್ಪರಿಗೆ ಸಾಂಬಾರು.
ಸಾಂಬಾರ್ ಸಾಂಬಾರ್ ಇದು.
ನೋಡ್ತಿರ್ಬೋದು, ರೈಸ್ ಅಲ್ಲ, ರೈಸ್ ನ ಬೆಟ್ಟನೆ ಅಂತ ಹೇಳ್ಬೋದು.
ಇಲ್ಲಿ ಇದಾಗ್ತದೆ. ಆಮೇಲೆ ದಿನ ಅಂತ ಒಂದ್ 20 ಕೊಪ್ಪರಿಗೆ ಸಾಂಬಾರ್ ಹೋಗ್ತಾ ಇದೆ.
ರಾಶಿ ರಾಶಿ ಗಟ್ಲೆ ರೊಟ್ಟಿ.
ರೊಟ್ಟಿ.
ನೋಡ್ತಿರ್ಬೋದು ಫ್ರೆಂಡ್ಸ್, ಕಾಂಕ್ರೀಟ್ ನ ಬೆರೆಸುವಂತಹ ಮಷೀನ್ ಅಲ್ಲಿ ಕಡಲೆ ಹಿಟ್ಟನ್ನ ಬೆರೆಸ್ತಾ ಇದ್ದಾರೆ. ತಗೊಳ್ಳೋದಿಲ್ಲ ಅವರೇ ಭಕ್ತಿಯಿಂದ
ದುಡ್ಡು ಯಾರು 1 ರೂಪಾಯಿ ದುಡ್ಡು ಎಲ್ಲ ಭಕ್ತಿಯಿಂದ ಕೊಡ್ತಾರೆ ಎಲ್ಲರೂ.
ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅನ್ಕೊಳ್ಳಿ. ನಾನಂತೂ ಸೂಪರ್ ಆಗಿದ್ದೀನಿ. ಇದೀಗ ನಾವು ಬಂದಿದ್ದೇವೆ ದಕ್ಷಿಣ ಭಾರತದ ಕುಂಭಮೇಳ ಅಂತ ಕರೆಯುವಂತಹ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಗೆ ನಾವು ಬಂದಿದ್ದೀವಿ. ಹಾಗೆ ನೀವು ಬನ್ನಿ, ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹಾಗೆ ಮುಂದುವರ್ಸೋಣ. ಈ ಜಾತ್ರೆ ಬಗ್ಗೆ ಹಾಗೆ ಇಲ್ಲಿ ನಡೀತಿರುವಂತಹ ದಾಸೋಹ ಬಗ್ಗೆ ಏನ್ ಹೇಳ್ತೀರಾ?
ಏನು ಎಲ್ಲ 15 ದಿನ ಮಟ್ಟ ಇರಂತ ನಡೀತೈತಿ.
ಹಾ ಹಾ
ದಾಸೋಹ ಯಾವಾಗಲೂ ನೀವ ತರೋದು ನೀವ ತಿನ್ನೋದು ಅಂತ ಹೇಳ್ತಿರ್ತಾರ ಅದಾರ. ಆ ಪ್ರಕಾರ ಚಂದಾಗಿ ನಡೀತದೆ.
ಎಷ್ಟು ವರ್ಷದಿಂದ ನಡೀತಿದೆ, ಯಾವ ತರ ನಡೀತಿದೆ ಸ್ವಲ್ಪ ಹೇಳ್ತೀರಾ?
8 ದಿನ ಅಂತೂ ಇದ್ರಂತ ನಡೀತದೆ.
ಹಾ ಹಾ
ಆಮೇಲೆ ಕಡಿಮೆ ಆಗುತ್ತೆ. 15 ಅಮಾವಾಸ್ಯೆ ಮಟನ ಇರ್ತದೆ.
ಅಣ್ಣಾರೇ, ಇದು ದಾಸೋಹದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ದಾಸೋಹದ ಬಗ್ಗೆ ಇದು ಬದ್ನೆಕಾಯಿ ನಮಗೆ ಇದೈತ್ರಿ.
ಏನ್?
ನಾವು ಹಳ್ಳಿಗುಡಿ ಗ್ರಾಮದವ್ರೆ.
ಹಾ ಹಾ
ಆ ಹಳ್ಳಿಗುಡಿ ಅದು ಚಂತೀಶ್ವರ ಎರಡು ಊರವ್ರು ಕೂಡಿ ಬದ್ನೆಕಾಯಿ ಪಲ್ಯ ಮಾಡಾಕತ್ತೀವಿ.
ಹಾ ಹಾ ಹಾ
ಎರೆಹಳ್ಳಿಗುಡಿ, ಮುಂಡ್ರಿಗಿ ತಾಲೂಕು.
ಹಾ
ಮುಂಡ್ರಿ ತಾಲೂಕು.
ಕುಂಡ್ರಿ ತಾಲೂಕಿಂದ.
ಆಯ್ತ್ರಿ.
ಹಾ
ಈಗ ಇದು ಎಷ್ಟು ಆರನೇ ಕಡೆಗಿರಿ.
ಇದಕ್ಕೇನಂತ ಕರೀತಾರೆ ಇದಕ್ಕೆ?
ಇದು ಕಪ್ಪರ್ಕಿ ರೀ.
ಕಪ್ಪರಿಕೆ.
ಕಪ್ಪರಿಕೆ.
ಎಷ್ಟು ಕಪ್ಪರಿಕೆ ಮಾಡ್ತಾರೆ ಒಂದ್ ದಿನಕ್ಕೆ?
ಈಗ ಆರ್ ಕಪ್ರಿಕೆ ಹತ್ರ ಈಗ.
ಹಾ ಹಾ
ಇನ್ನು ಒಂದ್ ಎರಡು ಕಪ್ರಿಕೆ ಹೋಗ್ಬೋದು ಅಂತ.
ಹಾ ಒಂದ್ ದಿನಕ್ಕೆ ಎಷ್ಟು ಕೊಪ್ಪರಿಗೆ ನೀವು ಮಾಡ್ತೀರಾ?
8ರಿಂದ 10 ಕೊಪ್ಪರಿಗೆ.
8ರಿಂದ 10.
8ರಿಂದ 10 ಕೊಪ್ಪರಿಗೆ ಇಲ್ಲಿ ಇದಾಗ್ತದೆ.
ಹಾ ಹಾ
ಆಮೇಲೆ ದಿನ ಅಂತ ಒಂದ್ 20 ಕೊಪ್ಪರಿಗೆ ಸಾಂಬಾರ್ ಹೋಗ್ತಾ ಇದೆ.
ಹಾ
ಒಂದು 100, 250, 300 ಕ್ವಿಂಟಲ್ ಅಕ್ಕಿ ರೈಸ್ ಹೋಗ್ತಾ ಇದೆ.
ಹಾ ಹಾ
ಆಮೇಲೆ ಒಂದು 100, 150 ಕ್ವಿಂಟಲ್ ಮೈಸೂರು ಪಾಕ್, ಒಂದು 200 ಕ್ವಿಂಟಲ್ ಲಡ್ಡು ಎಲ್ಲ ಖರ್ಚಾಗ್ತದೆ.
ಹಾ ಹಾ
ರೊಟ್ಟಿ ಪಲ್ಯ ಅಂತೂ ಲೆಕ್ಕಕ್ಕೆ ಇರಂಗಿಲ್ಲ, ಆ ಥರ ಖರ್ಚಾಗ್ತದೆ ಇಲ್ಲಿ. ಅಂದ್ರೆ ಇದು ಅನ್ನ ದೋಸೆ ಅಂತಂದು ಯಾವತ್ತೂ ಹೆಸರೈತೆ ಗವಿಮಠದ್ದು. ಇದು ದಕ್ಷಿಣ ಭಾರತದ ಕುಂಭಮೇಳ ಅಂತ ಹೆಸರೈತೆ.
ಹೌದ್ರಿ.
ಹಾಗಾಗಿ ಭಕ್ತ ಜನ ಸಮ್ಮುಖ ಸಾಕಟ್ಟೈತಿ. ನಿನ್ನೆಲಿಂದ ಒಂದು 150 ಕ್ವಿಂಟಲ್ ಇದು ಸೆಕೆಂಡ್ ಲೀಟ್ರ್, 65 ಕ್ವಿಂಟಲ್ ಹಸಿಮೆಣಸಿಕಾಯಿ, 2 ಕ್ವಿಂಟಲ್ ಸೋಡಾ ಪುಡಿ, 5 ಕ್ವಿಂಟಲ್ ಅಜ್ವಾನಿಂದ ಮಿರ್ಚಿ ತಯಾರು ಮಾಡಿದ್ದಾರೆ ಭಕ್ತರಲ್ಲಿ.
ಹಾ. ಹಾ ಅಣ್ಣ.
ಆಮೇಲೆ ಐತೆ ಕೊಪ್ಪಳದ ಐತೆ ಇವರ 250 ಕ್ವಿಂಟಲ್ ಮೈಸೂರು ತಯಾರು ಮಾಡಿದ್ದಾರೆ.
ಹಾ ರೀ.
ಡೈಲಿ ಪ್ರಸಾದ ನಡೀತಾ ಇದೆ. ಅಮಾವಾಸ್ಯೆವರೆಗೆ ಪ್ರಸಾದ ಇಲ್ಲಿ ಇರ್ತದೆ ಡೈಲಿ.
ಅಮಾವಾಸ್ಯೆ ಅಂದ್ರೆ ಜಾತ್ರೆ ಸ್ಟಾರ್ಟ್ ಆಗೋದ್ರಿಂದ ಎಷ್ಟು ದಿನ ನಡೆಯುತ್ತೆ?
15 ದಿವಸ.
15 ದಿವಸ 15 ದಿವಸ ನಡೀತದೆ, 15 ದಿವಸ ನಡೀತದೆ ಜಾತ್ರೆ, 15 ದಿವಸ ನಡೀತದೆ.
15 ದಿವಸ ನಡೆಯುತ್ತೆ. ಹಾ ಅಣ್ಣ.
ದಿನಂಪ್ರತಿ ಪ್ರಸಾದ ಅಂತ ಸಾಕಾಗ್ತದೆ.
ಹಾ.
ಯಾವ ಜನರು ಯಾವ ತರ ತೊಂದರೆ ಇಲ್ಲ. ತುಂಬಾ ಇಲ್ಲಿ ಸಾಕಷ್ಟು ಜನ ಬರ್ತಾರೆ, ಬೇರೆ ಬೇರೆ ದೇಶದಿಂದ ಬರ್ತಾರೆ.
ತುಂಬ್ಕೊಂಬರ್ರಿ ಅದನ್ನ.
ನಿನ್ನೆ ಇದು ಮೇಘಾಲಯ, ಮೇಘಾಲಯದವ್ರು ಅವರು ರಾಜ್ಪಾಲ್ ರೀ, ಅವ್ರು ಬಂದ್ರು ನಿನ್ನೆ.
ಮೇಘಾಲಯ. ಹಾ, ರಾಜ್ಪಾಲ್ರು ಬಂದಿದ್ರು. ಹೌದು
ಅವ್ರು ಯಾವಾಗ ಉದ್ಘಾಟನೆ ಆಯ್ತು.
ಹೌದು.
ಬೇರೆ ಬೇರೆ ದೇಶದ ಕರ್ಸ್ಬರ್ತಾರೆ.
ಆಯ್ತು ಆಯ್ತು.
ಬನ್ನಿ ಮುಂದೆ ಹೋಗೋಣ, ಯಾವ ತರ ಇದೆ ನೋಡೋಣ.
ಒಂದು
ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ, ಯಾವ ತರ ಅಡಿಗೆ ಇದೆ ಎಲ್ಲ ಸಹ ನೋಡೋಣ.
ಒಂದು ಇದು ಹೆಸರು ದಾಲ್ ಇದು, ಅದು ಕಡೆ ದಾಲ್, ಇದು ಕಡೆ ದಾಲ್.
ಹಾ, ಹೆಸರುಬೇಳೆ ದಾಲ್ ಅಣ್ಣ. ಹಾ ರೀ. ಹಾ ರೀ.
ಇದೊಂದು 8ರಿಂದ 10 ಕೊಬ್ಬರಿಗೆ ದಾಲ್ ಇದೆ ಅದು ತಯಾರಿ ಮಾಡ್ತಾರೆ ಬೆಳಗ್ಗೆ ಸಾಯಂಕಾಲವರೆಗೆ.
ಹಾ ರೀ.
ಆಮೇಲೆ ಆ ಕಡೆ ಐತೆ ಅನ್ನದ, ಆ ಕಡೆ ಇದೈತೆ ಪಲ್ಯ, ಆ ಕಡೆ ದಾಲ್ ಇಷ್ಟು ಮಾಡ್ತಾರೆ.
ಹಾ ರೀ. ಹಾ ರೀ.
ಸಾಂಬಾರ.
ಸಾಂಬಾರು, ಸಾಂಬಾರು, ಅದು ಸಾಂಬಾರು, ಅದು ಸಾಂಬಾರು.
ಸಾಂಬಾರ್.
ಹಾ ರೀ.
ನಾಲ್ಕು ಕಂಪ.
ಅದು ದಿನ ಅಂದ್ರೆ ಒಂದು 25-30 ಕ್ವಿಂಟಲ್ ಬೇಳೆ ಖರ್ಚಾಗ್ತದೆ ಸಾಂಬಾರಿಗೆ ಡೈಲಿ.
ಹಾ ರೀ.
25-30 ಕ್ವಿಂಟಲ್ ಜಾಸ್ತಿ ಆಗುತ್ತೆ. 50 ಕ್ವಿಂಟಲ್ ರೀ, 50 ಡೈಲಿ, 50 ಕ್ವಿಂಟಲ್ ಬೇಳೆ ತಯಾರಾಗ್ತದೆ.
ಬೆಳೆ ಬೇಕಾಗುತ್ತೆ.
ಸಾಂಬಾರು ಮಾಡಕ್ಕೆ ಬೇಳೆ ತಯಾರಾಗ್ತದೆ.
ಹಾ ರೀ.
50 ಕ್ವಿಂಟಲ್ ಖರ್ಚಾಗುತ್ತೆ ಡೈಲಿ.
ಹಾ ರೀ.
ಮತ್ತೆ ಭಕ್ತೆಲ್ಲ ಸುತ್ತ ಅಂದ್ರೆ ಒಂದು ಸರಿ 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 1000 ಕ್ವಿಂಟಲ್ ಒಂದು ಮಾಲಿ ಅಲ್ಲಿ
ಇದೆ.
ಹಾ ರೀ.
1000 ಮಾಲಿ ಎಲ್ಲ ಕ್ಲೋಸ್ ಆಯ್ತು, ನಿಂತಿಗೆ ಕ್ಲೋಸ್ ಆಯ್ತು. ಇವತ್ತೈತೆ ಮೈಸೂರು ಪಾಕ, ಲಡ್ಡು.
ಹಾ ರೀ.
ಜೊತೆಗೆ
ಬದ್ನಿಕಾಯಿ 6 ಕೊಪ್ಪರಿಕೆ ಹೋಗ್ಯಾವ.
ಹಾ ರೀ. ಆರು ಕೊಬ್ಬರಿಗೆ.
6 ಇವು ಡಾಲ್ ಹೋಗ್ಯಾವ.
ಹಾ ರೀ.
5 ಸಾರು ಹೋಗ್ಯಾವ.
ಹಾ ರೀ.
5 ಕೊಪ್ಪರಿಕೆ ಇವತ್ತಿಂದ ದಿನ ದಿನಕ್ಕೆ
ಹಾ ರೀ.
ಕ್ವಿಂಟಲ್ ಕ್ವಿಂಟಲ್
ಕ್ವಿಂಟಲ್.
ನೆನ್ನೆ ಜಾತ್ರೆ ಇತ್ತು, ಅದಕ್ಕಾಗಿ ಜಾಸ್ತಿ ಆಯ್ತು.
ಇವತ್ತು ಜಾತ್ರೆ, ಇವತ್ತು ಜಾತ್ರೆ ಅದ್ರಿ.
ಹಾ, ನಿನ್ನೆ ರಥೋತ್ಸವ ಆಯ್ತಾ?
15 ದಿವಸ ಜಾತ್ರೆ, 15 ದಿವಸ ಜಾತ್ರೆ ಇರ್ತದೆ.
15 ದಿವಸ ಸೇಮ್ ಇದೇ ತರ ಇರುತ್ತಾ?
ಹಾ, ಇದೇ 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 ಜಾತ್ರೆ.
ಹಾ ರೀ.
ಅಮಾವಾಸ್ಯೆ ದಿವಸ ಇದಕ್ಕಿಂತ ಜಾಸ್ತಿ ಇರ್ತಾರೆ ಜನ.
ಹಾ ರೀ.
ಅಮಾವಾಸ್ಯೆ ಜಾತ್ರೆ ಅದಕ್ಕಿಂತ ಜಾಸ್ತಿ ಇರ್ತದೆ ಜನ.
ಅಂದ್ರೆ ಜಾತ್ರೆ ಲಾಸ್ಟ್ನೇ ದಿನ ಜಾಸ್ತಿ ಜನ ಬರ್ತಾರೆ ಅಂತ.
ಅಮಾವಾಸ್ಯೆ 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 ಲಾಸ್ಟ್ ದಿನ.
ಅಮಾವಾಸ್ಯೆ ಲಾಸ್ಟ್, ಅಮಾವಾಸ್ಯೆ ಅವತ್ತು ಗೋಧಿ ಅಕ್ಕಿ ಮಾಡಿ ಅನ್ನ 7-8 ಕೊಬ್ಬರಿ ಗೋಧಿ ಹೋಗ್ತಾವ.
ಹಾ ರೀ. ಹಾ ರೀ.
ಎಂಟು ಜಾಸ್ತಿ ಹೋಗ್ರಿ, ಒಂದ್ 20
ಎಂಟು ಎಂಟು ಕೊಬ್ಬರಿಗೆ ಹೋಗ್ತಿಲ್ಲ, ಎಂಟು ಎಂಟು ಕೊಬ್ಬರಿ ಗೋಧಿ ಹೋಗ್ತಿಲ್ಲ.
ಹಾ ರೀ.
ಇದನ್ನ ತಕೋ ಬ್ಯಾಡಿಕೆ.
ಗಂಟೆಗೆ ಆಗುತ್ತೆ.
ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ.
ಹ್ಞೂ
ಇದೆ ಎಷ್ಟು ಸಾವಿರ ಜನ ತಿಂತಾರೆ ಈ ಪಲ್ಯನ?
ಸರ್, ಒಂದು 1000 ಜನ ಊಟ ಮಾಡ್ತಾರೆ.
ಇಲ್ಲ,
1000 ಜನ ಊಟ ಮಾಡ್ತಾರೆ.
1000 ಜನ.
ಹ್ಮ್.
ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ಇನ್ನು ಯಾವ ರೀತಿಯ ಪಲ್ಯಗಳು ಹಾಗೆ ಊಟದ ವ್ಯವಸ್ಥೆ ಯಾವ ತರ ಇದೆ ನೋಡೋಣ.
ಇದು ಬೆಂಡೆಕಾಯಿ, ಬೆಂಡೆಕಾಯಿ ಪಲ್ಯ ಇದೆಲ್ಲ.
ನೀವು ನೋಡ್ತಿರಬಹುದು ಕಟ್ ಮಾಡಿರುವಂತಹ ಬೆಂಡೆಕಾಯಿ,
ಹಾ, ಕಟ್ ಕಟ್ ಬೆಂಡೆಕಾಯಿ ಇದು.
ಹಾಗೆ ಕೊತ ಕೊತ ಕುದೀತಾ ಇರುವಂತಹ ಕೊಬ್ಬರಿಕಾಯಲ್ಲಿ ಸಾಂಬಾರು.
ಸಾಂಬಾರ್, ಸಾಂಬಾರ್, ಸಾಂಬಾರ್ ಇದು. ಸಾಂಬಾರ್.
ನೋಡಕ್ಕೆ ಒಂಥರ ಸ್ವಿಮ್ಮಿಂಗ್ ಪೂಲ್ ತರ ಕಾಣ್ತಿದೆ.
ನೋಡ್ತಿರ್ಬೋದು ತರಕಾರಿ ಎಲ್ಲ.
ಸರ್, ಇದೆಲ್ಲ ತರಕಾರಿ, ಬೆಳ್ಳುಳ್ಳಿ ಇದೆಲ್ಲ ಇದು ಮಾಡ್ತಿರೋದು.
ಹಾ ರೀ.
ಇದು ಕೂಡ ಸಾಂಬಾರ್ ಇದು.
ನೀವು ನೋಡ್ತಿರ್ಬೋದು ಸಾಂಬಾರ್ ಒಳಗಡೆ ನೀರ್ನ ಯಾವ ತರ ತುಂಬ್ತಾ ಇದ್ದಾರೆ ಅಂತ. ಬನ್ನಿ ಇವಾಗ ಆ ಕಡೆ ಮುಂದೆ ಹೋಗೋಣ. ಹಾ ರೀ.
ಸಾಂಬಾರ್ಗೆ ಹಾಕೋದು ಬೆಲ್ಲ ಇದನ್ನ.
ಸಾಂಬಾರ್ ಹಾಕುವಂತಹ ಬೆಲ್ಲ.
ಹಾ, ಬೆಲ್ಲ ಸಾಂಬಾರ್ಗೆ. Yes, sir.
ನೋಡ್ತಿರ್ಬೋದು ಚೀಲಗಟ್ಲೆ ಬೇಳೆನ ಸುರಿತಾ ಇದ್ದಾರೆ ಸಾಂಬಾರ್ ಮಾಡೋದಕ್ಕೆ ಕೊಬ್ಬರಿ ಒಳಗಡೆ.
ಬೇಳೆ ಬೇಳೆ ಕಟ್ಟು ಮ್ಯಾಗತ್ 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 ಹಾ ಮ್ಯಾಗತ್.
ಹಾ, ನೋಡ್ತಿರ್ಬೋದು. ಓ, ನೋಡ್ತಿರ್ಬೋದು, ರೈಸ್ ಅಲ್ಲ, ರೈಸ್ ನ ಬೆಟ್ಟನೆ ಅಂತ ಹೇಳ್ಬೋದು.
ಸರ್, ಇಲ್ಲಿ ಬನ್ನಿ.
ಅಣ್ಣ.
ಇದೆಲ್ಲ ರೈಸ್ ಸರ್ ಇದೆಲ್ಲ.
ಹಾ ರೀ.
ರೈಸ್ ಆ ಕಡೆ ಪುಟ್ಟೆಲ್ಲ ರೈಸ್ ಮಾಡಿರ್ತಾರೆ.
ನೋಡ್ತಿರ್ಬೋದು ಸ್ನೇಹಿತರೆ, ರೈಸ್ ಮಾಡುವಂತಹ ಒಲೆ ಹಾಗೆ ಪಾತ್ರೆಗಳು ನೋಡ್ತಿರ್ಬೋದು ಎಷ್ಟಿದೆ ಅಂತ. ಹಾಗೆ ಸೌದೆಗಳು ಕೂಡ ಕಾಣ್ತಿದಾವೆ ಹಿಂದ್ಗಡೆ.
ಹೌದು.
ಅಣ್ಣ, ಒಂದ್ ದಿನಕ್ಕೆ ಸೌದೆ ಎಷ್ಟ್ ಬೇಕಾಗ್ತದೆ?
ಸರ್, ಒಂದ್ ದಿನಕ್ಕೆ ಒಂದು 2 ಟನ್ 5 ಟನ್ ಬೇಕು ಸರ್.
5 ಟನ್ ಬೇಕಾಗುತ್ತೆ.
5 ಟನ್ ಬೇಕು.
ಇದೆಲ್ಲ ಖಾಲಿ ಆಗುತ್ತೆ ಇವತ್ತಿಗೆ.
ಖಾಲಿ ಬರ್ತದೆ.
ಹಾ ರೀ.
ಮತ್ತೆ ಹೊರಗಡೆ ಸರ್ ತಂದಂಗೆ ಮತ್ತೆ ಆಗ್ತಾ ಆಗ್ತಾ ಈಗ ಆಗ್ತಾ ಆಗ್ತಾ ಇರ್ತಾರೆ, ತಂದು ತಂದು ಟ್ರಾಕ್ಟರ್ ತಗೊಂಬಂದು ಇದು ಮಾಡ್ತಾರೆ, ಲಿಫ್ಟ್ ಮಾಡ್ತಾರೆ.
ಅಣ್ಣ. ಹಾ ರೀ. ಏನಣ್ಣ?
ಮಾಡ್ಲಿ ಮಾಡ್ಲಿ.
ಮಾದ್ಲಿ.
ಹಾ, Sweet sweet.
ಸ್ವೀಟಾ? Okay okay.
ಆ ಗೋಧಿ ಅನ್ನೋದು.
ನಮಗೆ ಗೊತ್ತಿಲ್ಲ ಅಣ್ಣ ಮಾದ್ಲಿ. ಹಾ ರೀ. ನೋಡಿ ಸ್ನೇಹಿತರೆ, ರೈಸು ಬೆಟ್ಟದ ಗಟ್ಲೆ ಇದೆ ರೈಸು. ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ ಇವಾಗ ಮಾದ್ಲಿ ಸ್ವೀಟ್.
ಮಾಡ್ಲಿ ಇದು.
ಇಲ್ಲಿ ಕೊಪ್ಪಳದಲ್ಲಿ ಫೇಮಸ್ ಆಗಿರುವಂತಹ ಸ್ವೀಟ್ ನ ನೋಡೋಣ. ನೀವು ನೋಡ್ತಿರ್ಬೋದು ತೊಟ್ಟಿ ತೊಟ್ಟಿ ಗಟ್ಲೆ.
ಸರ್, ಇದಕ್ಕೆ ಇದು ಖಾಲಿ ಆಗ್ಯದ್ರಿ.
ಹಾ ರೀ.
ಇಲ್ಲಿ ಕಡೆ ಇಲ್ಲಿ ಖಾಲಿ ಇದೆ, ಇದು ಖಾಲಿ.
ಹಾ ರೀ.
ಇದು ಮೈಸೂರು ಪಾಕ್ ಸರ್ ಇದು.
ಮೈಸೂರು ಪಾಕ.
ಮೈಸೂರು ಪಾಕ್.
ನೋಡ್ತಿರ್ಬೋದು ಮೈಸೂರು ಪಾಕ.
ಇದು ಮೈಸೂರು ಪಾಕ್ ರೀ. ಇದು ಮೈಸೂರು ಪಾಕ್ ಸರ್.
ಹಾ ರೀ.
ಇದು ಮೈಸೂರು ಪಾಕ್ ಇದೆ.
ಎಷ್ಟು ಟನ್ ಇರುತ್ತೆ ಸರ್?
ಸರ್, ಇದು ಒಂದು 2 ಟನ್ ಇದೆ ರೀ. ಅದೊಂದು ಎರಡು, ಹಾಂ, ಅದೊಂದು 2 ಟನ್.
2 ಟನ್ ಇರುತ್ತಾ? ಇದೆರಡು, ಇದೆರಡು, ಆ ಕಡೆ ಎರಡು, 6 ಟನ್. ನೋಡ್ತಿರ್ಬೋದು ಸ್ನೇಹಿತರೆ, 6 ಟನ್ ಮಾದ್ಲಿ ಅನ್ನುವ ಸ್ವೀಟೇ ಇದೆ. ಅಂದ್ರೆ ನೀವು ಲೆಕ್ಕನೇ ಹಾಕಕ್ಕಾಗಲ್ಲ ಎಷ್ಟು ಲಕ್ಷ ಜನ ಭಕ್ತಾದಿಗಳು ಬರ್ತಾರೆ ಅಂತ.
ಸರ್, ಡೈಲಿ ಒಂದು 8ರಿಂದ 5, 6ರಿಂದ ಲಕ್ಷ, 5-6 ಲಕ್ಷ ಜನ ಡೈಲಿ.
5-6 ಲಕ್ಷ ಜನ ಬರ್ತಾರಂತೆ.
ನಿನ್ನೆ ಒಂದು 8 ಲಕ್ಷ, ಇವತ್ತೆಂಟು ಲಕ್ಷ, ಡೈಲಿ 5-6 ಲಕ್ಷ ಜನ ಊಟ ಮಾಡ್ತಾರೆ.
ಹಾ ರೀ. 5ರಿಂದ 6 ಲಕ್ಷ ಜನ ಬರ್ತಾರೆ ಪ್ರಸಾದ ಸೇವಲಿಗೆ.
ಡೈಲಿ ಬರ್ತಾರೆ ಪ್ರಸಾದ.
ಹಾ ರೀ.
ಒಂದು ಸಲ ಜಿಂಗೆ ಹಚ್ತಾರೆ ಫಸ್ಟ್.
ಹಾ ರೀ.
ಹಿಟ್ಟು ತಯಾರು ಮಾಡಿ ಹಿಟ್ಟು ನೀರು ಮಿಕ್ಸ್ ಮಾಡಿ ಅದ್ನ ನಾದ್ತಾರೆ.
ಹಾ. ಹಾ.
ನಾದೇ ರೊಟ್ಟಿ ಸುಡ್ತಾರೆ.
ಹಾ ರೀ.
ರೊಟ್ಟಿ ಮಾಡಿ ನಾವು ಇದು ತಿಕ್ತಾರೆ ಅದನ್ನ ಮತ್ತೆ ಜರಡಿಯಾಗೆ ತಿಕ್ಕಿ ಆಮೇಲೆ ಬೆಲ್ಲ ಹಾಕ್ತಾರೆ.
ಹಾ ಹಾ ಹಾ. ಹಾ ಹಾ.
ಬೆಲ್ಲ ಎತ್ತಿ ರುಲರ್ ಹಾಕಿ ಬೆಲ್ಲ ಹೊಡಿತಾರೆ ಅವರು. ಬೆಲ್ಲನ ರೊಟ್ಟಿ ತಿಕ್ಕಿ ಮಿಕ್ಸ್ ಮಾಡಿ ಶುಂಠಿ, ಏಲಕ್ಕಿ, ಕೊಬ್ಬರಿ ಅವ್ರ ಕಡೆಲ್ಲ ಮಿಕ್ಸ್ ಮಾಡ್ತಾರೆ.
ಹಾ. ಹಾ ರೀ.
ಅದೇ ಸ್ವೀಟ್ ಮಾಡಿ ಹಾಕ್ತಾರೆ.
ಮತ್ತೆ ತುಪ್ಪ ಏನ ಬಳಸ್ತಾರೆ ಇದಕ್ಕೆ?
ತುಪ್ಪ ಹಾಲು ಹಾಕ್ತಾರೆ.
ಹಾ ರೀ.
ಅಂದ್ರೆ ಊಟ ಮಾಡೋದು ಹಾಕ್ತಾರೆ, ಇದ್ರಾಗ ಹಾಕಂಗಲ್ರಿ.
ಹಾ ಹಾ ಹಾ.
ಊಟ ಮಾಡೋದು ಅಲ್ಲಿ ಅಂತ ಊಟ ಮಾಡೋದು ತುಪ್ಪ ಹಾಲು ಹಾಕ್ತಾರೆ ಸರ್ ಅದಕ್ಕೆ.
ಸೂಪರ್. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಇದು.
ಸರಿ ಅಣ್ಣ, ಸೂಪರ್ ಆಗಿದೆ ಸ್ನೇಹಿತರೆ, ನಾನು ತಿಂತಿದ್ದೀನಿ. ನೋಡ್ತಿರ್ಬೋದು ಎಷ್ಟೊಂದು ಚೆನ್ನಾಗಿದೆ, ನೋಡೋಕೆ ಎಷ್ಟೊಂದು ಚೆನ್ನಾಗಿದೆ. ಸರಿ, ಸೌದೆ ಎಲ್ಲ ಯಾರು ಕೊಡ್ತಾರೆ?
ಎಲ್ಲ ಭಕ್ತ ಒಂದು ಮಠಕ್ಕೆಲ್ಲ ಭಕ್ತ ಅಂತ ಕೊಡ್ತಾರೆ.
ಹಾ ರೀ.
ಹಳ್ಳಿಯಾರ ಭಕ್ತ ಬಂತಂತ ತಂದು ಕೊಡ್ತಾರೆ ಮಠಕ್ಕೆ.
ದುಡ್ಡೇನ್ ತಗೊಳ್ಳೋದಿಲ್ಲ, ಅವರೇ ಭಕ್ತಿಯಿಂದ.
ದುಡ್ಡು ಯಾರು ಒಂದ್ ರೂಪಾಯಿ ದುಡ್ಡು ಇಲ್ಲ, ಎಲ್ಲ ಭಕ್ತಿಯಿಂದ ಕೊಡ್ತಾರೆ ಎಲ್ಲರೂ.
ಹಾ ರೀ. ನೋಡ್ತಿರ್ಬೋದು ಸ್ನೇಹಿತರೆ, ಒಂದು ಅರ್ಧ ಎಕರೆ ಬರೀ ಸೌದೆನೆ ಇದಾವೆ.
ಅರ್ಧ ಎಕರೆ ಒಂದು 4-5 ಎಕರೆ.
ನೋಡ್ತಿರೋ ಸ್ನೇಹಿತರೆ, ಅರ್ಧ ಎಕರೆ ಅನ್ಕೊಂಡೆ, ಅಣ್ಣವ್ರು ಹೇಳ್ತಿದಾರೆ ಒಂದ್ 4ರಿಂದ 5 ಎಕರೆ ಇದೆ ಅಂತ. ನೋಡ್ತಿರ್ಬೋದು ಎಷ್ಟು ಜನ ಭಕ್ತಾದಿಗಳು ಇಲ್ಲಿ ಬರ್ಬೋದು, ನೀವೇ ಊಹೆ ಮಾಡ್ಕೊಳ್ಳಿ.
ಎಲ್ಲರೂ ಐತೆ, ಭಕ್ತರ ಸೇವೆ ಮಾಡ್ತಾರೆ ಎಲ್ಲರೂ.
ಹಾ ರೀ.
ಫ್ರೀ ಸೇವೆ, ಯಾರು ಒಂದ್ ರೂಪಾಯಿ ಯಾರು ದುಡ್ಡು ಅಲ್ಲ.
ಅವರೇ ತಗೊಬರ್ತಾರೆ, ಅವರೇ
ಅವರೇ ಮಾಡ್ತಾರೆ, ಅಡಿಗೆ ಮಾಡ್ದವ್ರೆ, ಊಟ ಮಾಡ್ತಾರೆ, ಜಾತ್ರೆ ಮಾಡ್ದವ್ರೆ.
ಹಾ ರೀ.
ಯಾರು ಒಂದ್ ರೂಪಾಯಿ ತಗೊಳ್ಳಲ್ಲ.
ಎಲ್ಲ ಸೆಲ್ಫ್ ಸರ್ವಿಸ್.
ಸ್ವಲ್ಪ ಸರಿ ಸ್ವಲ್ಪ.
ಹಾ ರೀ. ಬನ್ನಿ ಸ್ನೇಹಿತರೆ, ಸಿಹಿ ಕೊಠಡಿಗೆ ಹೋಗೋಣ, ಯಾವ ತರ ಸ್ವೀಟ್ಗಳೆಲ್ಲ ಇದಾವೆ ಅಂತ ನೋಡೋಣ. ಬೂಂದಿ.
ಸರ್ ಬೂಂದಿ ಸರ್ ಇದೆಲ್ಲ.
ಹಾ ರೀ. ನೋಡ್ತೀರ ಸ್ನೇಹಿತರೆ, ಇದು ಬೂಂದಿ, ಇದು ಸಹ ಬೂಂದಿ.
ಇದು ಬೂಂದಿ ಸರ್, ಎಲ್ಲ ಟೋಟಲ್ ಇದೆಲ್ಲ ಬೂಂದಿ ಇದೆ.
ಹಾ ರೀ.
ಇದೆಲ್ಲ ಬೂಂದಿ. ಇದೇನಿದು?
ಅಲ್ಲಲ್ಲ, ಇಲ್ಲ ರವದ ಉಂಡಿ. ನೆಕ್ಸ್ಟ್ ಇಲ್ಲಿವರೆಗೆ ರವದ ಉಂಡೆ.
ಹಾ ರೀ.
ಇಲ್ಲಿದ್ದ ಕರ್ಜಿಕಾಯಿ.
ಕರ್ಜಿಕಾಯಿ.
ಕಚ್ಚಿ ಕಚ್ಚಿ.
ಹಾ ರೀ.
ಕಚ್ಚಿ ಕಚ್ಚಿ ಕಚ್ಚಿ.
ಇವೆಲ್ಲ ಮೈಸೂರು ಪಾಕು.
ಹಾ ರೀ.
ಇಲ್ಲಿಂದ ಅಲ್ಲಿವರೆಗೆ ಶೇಂಗಾದ ಹೋಳಿಗೆ.
ಹಾ ರೀ.
ಇವೆಲ್ಲ ಶೇಂಗಾದ ಉಂಡಿ.
ಶೇಂಗಾದ ಉಂಡಿ.
ಹಾ, ಶೇಂಗಾ ನೋಡ್ರಿ.
ಇವೆಲ್ಲ ಮಾದ ಇದು ಬುಂದಿ.
ಶೇಂಗಾ ನೋಡಿ ಸರ್.
ಬೂಂದಿ ಲಡ್ಡು ಗೊತ್ತು ಬಿಡಿ. ಹಾ ರೀ.
ಲಡ್ಡು.
ಈ ಶೇಂಗಾ ಹೋಳಿಗೆ.
ಹಾ ರೀ.
ಕರ್ದಂಟು.
ಒಂದ್ ಲಡ್ಡು ನೋಡಪ್ಪ, ಇಲ್ಲ ಐತೆ ತೋರ್ಸಿ.
ಶೇಂಗಾ
ಸೈಜ್ ನೇ ತೋರ್ಸ್ಯಾರ ಅಂತ.
ಓ.
ಈ ಸೈಜ್ ನಲ್ಲಿ ಲಡ್ಡು ಕಟ್ಕೊಟ್ರ
ನೀವು ನೋಡ್ತಿರ್ಬೋದು ಬಹುತ ಆಕಾರದ ಲಡ್ಡು, ಗಣಪತಿ ಲಡ್ಡು ಅಂತಾನೆ ಹೇಳ್ಬೋದು.
ಇದು ಸಕ್ಕರೆ ಲಡ್ಡು, ಮತ್ತೆ ಆ ಕಡೆ ಬೆಲ್ಲದ ಲಡ್ಡು ಕೂಡ ಇದಾವೆ.
ಹಾ ರೀ.
ಚಕ್ಲಿ ಸರ್ ಇವೆಲ್ಲ.
ಚಕ್ಲಿ ಚಕ್ಲಿ.
ಚಕ್ಲಿ ಸರ್, ಚಕ್ಲಿ ಕೊಡ್ಬೇಡ.
ಚಕ್ಲಿ ಕೊಡ್ಮೇಲೆ.
ಹಾ, ಚಕ್ಲಿ ಎಲ್ಲ ಭಕ್ತ ಮಾಡ್ಕೊಂಡ್ರೆ.
ಹಾ ರೀ.
ಯಾರು ಒಂದ್ ರೂಪಾಯಿ ಯಾರು ಭಕ್ತ ತಂದು ಕೊಟ್ರೆ ಭಕ್ತ ಮಾಡ್ತಾರೆ ಸರ್.
ಇವೆಲ್ಲ ಶಂಕರಪಾಳ.
ಹಾ ರೀ. ಶಂಕರಪಾಳ್ಯ ತೋರಿಸ್ತೀರಾ ಒಂದ್ ಸ್ವಲ್ಪ? ನಾವು ನೋಡಿಲ್ಲ.
ಏನ್ ಪರವಾಗಿಲ್ಲ, ಇಲ್ಲೇ ಇದೆ ನೋಡಿ.
ಶಂಕರಪಾಳೆ ಸ್ವಲ್ಪ ಸ್ವೀಟ್ ಇರುತ್ತೆ.
ಕಡಿತಾರೆ.
ಓಕೆ.
ಬಾಯ್ ಕಡ್ರಿ.
ಒಂದ್ ಕೊಡಿ.
ಸರ್, ಸ್ವೀಟ್ ತಗೊಳ್ರಿ.
ನೋಡ್ತೀವಿ ಫ್ರೆಂಡ್ಸ್, ಶಂಕರಪಾಳ್ಯ ಅಂತೆ ಸ್ವೀಟ್.
ಸರ್, ಇದೊಂದು ನೋಡಿ.
ಸರ್.
ಚಕ್ಲಿ.
ಚಕ್ಲಿ.
ಚಕ್ಲಿ, ವಿವಿಧ ರೀತಿಯಾದ ಸ್ವೀಟ್ಗಳಿದೆ ಸರ್.
ಚಕ್ಲಿ ಸರ್ ಇದು.
ಚಲೋ ಐತ್ರಿ.
ಹೌದು ಸರ್.
ಚಕ್ಲಿ ಆಮೇಲೆ ಹೊರ ಹೋಯ್ತು ಹೋಯ್ತು.
ಇವೆಲ್ಲ ಕರ್ದಂಟು.
ಹೌದು.
ಇವು ಬೆಲ್ಲದ ಲಡ್ಡು.
ಇದು ಹೋಳಿಗೆ, ಶೇಂಗಾ ಹೋಳಿಗೆ ಸರ್, ಶೇಂಗಾ ಹೋಳಿಗೆ ಅದು.
ಇದು ಶೇಂಗಾ ಹೋಳಿಗೆ.
ಶೇಂಗಾ ಹೋಳಿಗೆ.
ಶೇಂಗಾ.
ಇವೆಲ್ಲ ಬೆಲ್ಲದ ಲಡ್ಡು.
ಬೆಲ್ಲದ ಲಡ್ಡು ಅದು.
ಸರ್, ಬೆಲ್ಲ ಲಡ್ಡು ಇದೆಲ್ಲ.
ಬೆಲ್ಲದ ಲಡ್ಡು.
ಇವು ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕ್ತಾರೆ.
ಎಲ್ಲ ಮಿಕ್ಸ್ ಇರ್ತಾವೆ. ಮನೆ ನಾರ್ಮಲ್ ಫಂಕ್ಷನ್ ಮಾಡ್ದಂಗೆ ಮಾಡ್ರಿ. ಮಾಮೂಲು ಮತ್ತೆ ಪ್ರಸಾದಕ್ಕೆ ಅಂತೇಳಿ ಏನು ಇದಿಲ್ಲ.
ಹೌದೌದು.
ಮನೆಯಲ್ಲಿ ಫಂಕ್ಷನ್ಗಳು ಮಾಡಂತ ರೀತಿನೇ ತಯಾರು ಮಾಡಿರೋದು.
ಹೌದ್ರಿ ಹೌದ್ರಿ. ಬೂಂದಿ ಲಡ್ಡು.
ಇವೆಲ್ಲ ಬುಂದಿ ಸರ್.
ಬೂಂದಿ ಬೂಂದಿ, ಕಲರ್ ಕಲರ್ ಬೂಂದಿ.
ಬನ್ನಿ ಸರ್, ಕಡೆ ಹೋಗೋಣ.
ಸರ್ ಅದ.
ಬರ್ತಾ ಬರ್ತಾ ಇರುತ್ತೆ.
ಬರೋದ್ ಬರ್ತಾನೆ ಇರುತ್ತೆ, ಖಾಲಿ ಆಗೋದ್ ಆಗ್ತಾ ಇರುತ್ತೆ, ಮತ್ತೆ ಬರೋದ್ ಬರ್ತಾನೆ ಇರುತ್ತೆ.
ಮತ್ತೆ ಖಾಲಿ ಆಗ್ತಾ ಇರುತ್ತೆ. ಹಂಗ ಬರೋದು.
ಸರಿ, ಸೈಕಲ್ ತರ ತಿರುಗ್ತಾನೆ ಇರುತ್ತೆ, ಬರೋದ್ ಬರ್ತಾ ಇರುತ್ತೆ, ಹೋಗೋದ್ ಹೋಗ್ತಾ ಇರುತ್ತೆ.
ಸಾಕ. ಹಂಗ ಬರ್ತಾ ಹೋದ್ರು.
ನೋಡಿ ಫ್ರೆಂಡ್ಸ್, ನಾವ್ ಇದೀಗ ಬಂದಿದ್ದೇವೆ ಕಾಯಿ ಪಲ್ಯ ಅಂದ್ರೆ ತರಕಾರಿ ವಿಭಾಗಕ್ಕೆ ಬಂದಿದ್ದೇವೆ. ತರಕಾರಿಗಳನ್ನ ನೋಡೋಣ.
ಸರ್,
ರಾಶಿಗಟ್ಲೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು, ಮೂಲಂಗಿ.
ಕೊತ್ತಂಬರಿ ಸರ್, ಕೊತ್ತಂಬರಿ ಸೊಪ್ಪು, ಮೂಲಂಗಿ, ಸೌತೆಕಾಯಿ, ಮೂಲಂಗಿ ಸರ್ ಅದು.
ಹಾ ರೀ.
ಸರ್, ಕುಂಬಳಕಾಯಿ, ಕುಂಬಳಕಾಯಿ ಸರ್ ಅದು.
ಕುಂಬಳಕಾಯಿ, ಕುಂಬಳಕಾಯಿ ರಾಶಿ.
ಸಾಂಬಾರ್ಕಾಯಿ ಸರ್. ಗೊಬ್ಬರ ಸರ್ ಬಂದಿಕಾರಿ ಭಕ್ತ ತಂದು ಕೊಟ್ಟದ್ದು.
ಹಾ ರೀ.
ಇಲ್ಲೆಲ್ಲ ಫ್ರೀ ಸರ್ವಿಸ್ ಮಾಡ್ತಾರೆ ಸಲ ಅಲ್ಲಿ.
ಹಾ ರೀ.
ಭಕ್ತ ಸುತ್ತ ಭಕ್ತ ಬರ್ತಾರೆ.
ಹಾ ರೀ.
ಫ್ರೀ ಬಂದ್ ದಿನ ಬೆಳಗ್ಗೆ ಸಾಯಂಕಾಲವರೆಗೆ ಎಲ್ಲ ಕಾಯಿಪಲ್ಲೆ ಹಚ್ಚಿ ತಮ್ಮನೆ ಊಟ ಮಾಡ್ತಾರೆ, ತಮ್ಮನೆ ಹೋಗ್ಬಿಡ್ತಾರೆ ಸರ್.
ಹಾ ರೀ.
ಡೈಲಿ ಬರ್ತಾರೆ, ಡೈಲಿ ಹೋಗ್ತಾ ಇರ್ತಾರೆ ಸರ್.
ಹಾ ರೀ.
ನೋಡಿ. ಮೂಲಂಗಿ ಮೂಲಂಗಿ ಮೂಲಂಗಿ, ಸೌತೆಕಾಯಿ, ಹೀರೆಕಾಯಿ ಸರ್.
ನೋಡ್ತೀವಿ ಫ್ರೆಂಡ್ಸ್, ರಾಶಿಗಟ್ಲೆ.
ಗಾಡಿ ತಂತಲ್ಲ, ಗಾಡಿ ಇಳ್ಸ್ಕೊಂಡ್ಬಿಡ್ತಾರೆ ಬಂದು.
ಹಾ ರೀ. ನೋಡ್ತಿರ್ಬೋದು ರೈತರು ಹಾಗೆ ಭಕ್ತಾದಿಗಳು
ಸಾಕು ಸರ್, ಸೈಡ್ ಸೈಡ್ ಸಾಕು ಸರ್.
ತರಕಾರಿನ ಕೊಟ್ಟು ಹಂಗೆ ವಾಪಸ್ ಹೋಗ್ತಿದ್ದಾರೆ.
ಅಲ್ಲಿ ಮೈಸೂರ್ ಪಾಕ್ ಐತಲ್ಲ.
ಹಾ ರೀ, ನೋಡ್ದಪ್ಪ.
ನೋಡಿ ನೋಡಿ, ಹೋಗಿ ಬನ್ನಿ ಅಲ್ಲೆಲ್ಲ.
ಬನ್ನಿ ಹೋಗೋಣ, ಮುಂದೆ ಯಾವ ತರಹದ ತರಕಾರಿಗಳಿದಾವೆ ಅಂತ ನೋಡೋಣ. ಕಾಯಿಗಳನ್ನ ಕಟ್ ಮಾಡೋ ಮಿಷಿನ.
ತಡೀಲಿ, ಯಾವ ಕಟ್ ಮಾಡೋದು ಟಮಾಟೆ ಆಯ್ತದ, ಟಮಾಟೆ ಹಣ್ಣು ಎಲ್ಲ ಪೀಸ್ ಪೀಸ್ ಮಾಡಿ ಇದು ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ.
ಹಾ ರೀ. ಹಾ ರೀ. ಓ,
ಸಾಂಬಾರಿಗೆ ಪೀಸ್ ಕಟ್ ಮಾಡ್ತಾರೆ ಇದೆಲ್ಲ.
ಮೆಣಸಿನ್ಕಾಯಿ, ಮಿರ್ಚಿ, ಮಿರ್ಚಿ ಅಣ್ಣಾರೇ, ಎಷ್ಟಿದೆ ಮಿರ್ಚಿ? ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಎಲ್ಲ ಸೇರಿ ಒಂದು 30 ಕೆಜಿ ಮ್ಯಾಗ ಐತ್ ನೋಡ್ರಿ, 50
ಕೆಜಿ
ಹಾ ರೀ.
ಕೆಜಿ ಮ್ಯಾಗ.
30.
ಎಲ್ಲ.
ಬಜ್ಜಿ ಮತ್ತ್ ಬಜ್ಜಿಗೆ ಕೊಟ್ರ ಇಲ್ಲಿ.
ಹಾ ರೀ. ಕ್ವಿಂಟಲ್ ಇದೆ.
ಸರ್, ಹಂಗ ಬರ್ತಾ ಹೋಗ್ತಾರೆ ಡೈಲಿ ಒಂದು.
ಬರ್ತಾನೆ ಇರುತ್ತೆ, ಖಾಲಿ ಆಗ್ತಾನೆ ಇರುತ್ತೆ.
ಬರ್ರಿ, ನಮ್ಮ ಹತ್ರ ಕೇಳ್ಬಿಡ್ರಿ.
ಸೂರ್ಯಕಾಯಿ ಸರ್ ಇದೆಲ್ಲ.
ಹಾ ರೀ.
ಇದೆಲ್ಲ ಐತೆ ಸರ್, ಖಾಲಿ ಆಗೈತೆ ಈಗ. ಎಲ್ಲ ಬರ್ತಾ ಇರ್ತಾರೆ ಹಂಗ.
ಹಾ ರೀ.
ಇಲ್ಲೆಲ್ಲ ಐತೆ, ಇಲ್ಲ ಎಲ್ಲ ಎಲ್ಲ ಈರುಳ್ಳಿ ಹಚ್ಚಿ ಎಲ್ಲ ಮಾಡ್ತಾರೆ, ಸಾಂಬಾರಿಗೆಲ್ಲ ಕೊಡ್ತಾರೆ ಎಲ್ಲ.
ಈರುಳ್ಳಿ. ಹಾ ರೀ.
ಉಳ್ಳಾಗಡ್ಡಿ ಕೊಳತಾವಂತ ಇಲ್ಲಿ ಹಾಕ್ತಾರೆ, ಕೊಳಿತಾವಂತ ಹಾಕ್ತಾರೆ.
ಉಳ್ಳಾಗಡ್ಡಿ. ಹಾ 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 ಗಾಳಿಗೆ.
ಇವನೇ ಇಳಿಸಿದ್ರು. ಇಲ್ಲೇ ಬಂದಿದ್ದು ನೋಡ್ರಿ.
ಹಾ ರೀ.
ಈ ಗಾಡಿ ಮಾಡ್ತಾರೆ ಈಗ.
ಇಲ್ಲೇ ಬಂದಿದ್ದು.
ಈಗ ಅದೇ ಗಾಡಿ ಕಳ್ಸ್ಕೊಡ್ತಾರೆ.
ಹಾ,
ಗಾಡಿ ಏನು?
ಕರಿಬೇವು. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ ರೊಟ್ಟಿಯ ಕೊಠಡಿಗೆ. ನೋಡ್ತಿರ್ಬೋದು ರಾಶಿ ರಾಶಿ ಗಟ್ಲೆ ರೊಟ್ಟಿ, ಭಕ್ತಾದಿಗಳು ಕೊಟ್ಟಿರುವಂತಹ ರೊಟ್ಟಿ.
ರೊಟ್ಟಿ. ಪಕ್ಕಗಳು ಊಟ ಇಲ್ಲಿ ಮಾಡ ಸರ್, ಈಗ ಇಲ್ಲಿ ಖಾಲಿ ಐತಿ.
ನಾ ಎಷ್ಟು ರೊಟ್ಟಿ ಇರ್ಬೋದು ಅಂತ ಹೇಳ್ತೀರಾ?
ಸರ್, ಕನಿಷ್ಠ ಅಂದ್ರೆ ಒಂದು ಸರ್, ಕನಿಷ್ಠಪ್ಪ ಅಂದ್ರೆ ಇದು ಒಂದು 50 ಕ್ವಿಂಟಲ್, 50 ಟನ್ ಇರ್ಬೋದು ಸರ್ ಟೋಟಲ್ ಎಲ್ಲ ಎಲ್ಲ ತರ.
50 ಟನ್, 15 ಲಕ್ಷ ರೊಟ್ಟಿ, 18 ಲಕ್ಷ ರೊಟ್ಟಿ.
ಸರ್, ಮಾಡಿ ಸರ್, ಇವು ಎಣ್ಸಕ್ಕಾಗಲ್ಲ ಸರ್. ಹಂಗ ಅವ್ರು ಹೇಳ್ತಾರ, ಎಣ್ಸಕ್ಕಾಗಲ್ಲ.
ಹಾ ರೀ. ಅಂದಾಜಾಗಿ, ಒಂದು ಅಂದಾಜಿಗೆ
ಅಂದಾಜ್ ಸರ್ ಒಂದು 20-25 ಲಕ್ಷ ಸರ್.
20-25 ಲಕ್ಷ ರೊಟ್ಟಿ.
ಹಾಂ, ರೊಟ್ಟಿ ರೊಟ್ಟಿ ಸರ್.
ತುಂಬಾ.
ತುಂಬ ಹೋಗ.
ಈ ಕಡೆ ನೋಡ್ಬೇಡ ನೀನ. ನಾನು ಈ ಕಡೆ ನೋಡ್ಬೇಡ.
ನೋಡಿ ಫ್ರೆಂಡ್ಸ್, ಇಲ್ಲೇ ಮಿರ್ಚಿ ರೆಡಿ ಆಗ್ತಿದೆ, ಮಿರ್ಚಿ ಬಜ್ಜಿ. ಅಣ್ಣ, ಈ ಜಾತ್ರೆಯಲ್ಲಿ ಒಂದ್ ದಿನಕ್ಕೆ ಎಷ್ಟು ಬಜ್ಜಿ ರೆಡಿ ಆಗ್ತವೆ?
ಸರ್ ನೋಡ್ರಿ, ಅದು ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಮಿರ್ಚಿ ಸೇವೆ ಕೊಪ್ಪಳದ ಭಕ್ತರ ಸೇವೆ ಅಂತ ಹೇಳ್ಬೋದು. ಅವ್ರು ಪ್ರತಿ ವರ್ಷನೂ ಮಾಡ್ತಾರೆ, ಈ ವರ್ಷನೂ ಮಾಡ್ತಾ ಬರ್ತಾ ಇದ್ದಾರೆ.
ಹಾ ರೀ.
ಹಂಗಾಗಿ ಅದು ಭಕ್ತರು ಎಷ್ಟು ಜನ ಅದು ಗೊತ್ತಾಗಲ್ಲ.
ಒಂದ್ ಅಂದಾಜಲ್ಲಿ ಒಂದೆಷ್ಟು ಆಗ್ಬೋದು ಅಂತ ಏನಾದ್ರು ಹೇಳ್ತೀರಾ?
ಸಿಕ್ಕಾಪಟ್ಟೆ ಜನ
ಎಷ್ಟು ಬಜ್ಜಿ ರೆಡಿ ಆಗ್ಬೋದು ಒಂದ್ ದಿನಕ್ಕೆ ಅಂತ?
ಸರ್, ಅದು ಒಂದು 10-15 ಲಕ್ಷ, ಇಂದ ಎಷ್ಟು? ಒಂದು 15-20 ಲಕ್ಷ ಆಗ್ಬೋದು.
ಹಾ, 15-20 ಲಕ್ಷ.
ಹಾ, ಒಂದು 15-20 ಲಕ್ಷ ಆಗ್ಬೋದು ಮಿರ್ಚಿ.
ಹಾ ರೀ. ನೋಡ್ತಿರ್ಬೋದು ಫ್ರೆಂಡ್ಸ್, ಕಾಂಕ್ರೀಟ್ ನ ಬೆರೆಸುವಂತಹ ಮಷೀನ್ ಅಲ್ಲಿ ಕಡಲೆ ಹಿಟ್ಟನ್ನ ಬೆರೆಸ್ತಾ ಇದ್ದಾರೆ. ಅಣ್ಣವ್ರೆ, ಎಷ್ಟು ಕ್ವಿಂಟಲ್ ಐತ್ರಿ?
ಇವರು ಹಿಟ್ ಕಲಸ ಸ್ಪೆಷಲಿಸ್ಟ್.
ಎರಡೂವರೆ ಚೀಲ, ಎರಡೂವರೆ ಚೀಲ.
2.5 ಚೀಲ. 2.5 ಚೀಲ ಅಂದ್ರೆ 100 ಕೆಜಿ.
ಹಿಟ್ ಕಲಿಸ್ತಾರೆ ಇವ್ರು ಬರೇ.
ಹಾ, ಇಲ್ಲ ಇಲ್ಲ, ಹಾ.
55 ಕೆಜಿ, 25 ಕೆಜಿ.
50 ಕೆಜಿ.
ಹಾ ರೀ,
50.
55 ಕೆಜಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಆಟೋದಲ್ಲಿ ತುಂಬಾ ಹೋಗ್ತಿದಾರೆ.